ನಮಸ್ಕಾರ ಉತ್ತರ ಕರ್ನಾಟಕ. ಎಷ್ಟು ಬಾರಿ ಕೇಳಿರ್ತೀವಿ, ಉತ್ತರ ಕರ್ನಾಟಕ ಹಿಂದುಳಿದಿದೆ ಅಂತೆ. ಆದ್ರೆ ನಿಜವಾಗಿಯೂ ಹಿಂದುಳಿದಿದ್ವಾ ನಾವು? ಇಂದು ನೋಡೋಣ ನಮ್ಮ ನಗರಗಳು ಎಲ್ಲಿ ನಿಂತಿವೆ ಅನ್ನೋದನ್ನು. ಒಂದು ನಿಷ್ಠುರ ಹೋಲಿಕೆ: ಹುಬ್ಬಳ್ಳಿ ಧಾರವಾಡ ಮತ್ತು ಬೆಳಗಾವಿ, ಉತ್ತರ ಕರ್ನಾಟಕದ ಎರಡು ಶಕ್ತಿ ಕೇಂದ್ರಗಳು. ಸ್ವಾಗತ ಬಿಲ್ಡ್ ನಾರ್ತ್ ಕರ್ನಾಟಕ ಚಾನೆಲ್ಗೆ, ನಮ್ಮ ನಾಡಿನ ಬೆಳವಣಿಗೆ, ಹೆಮ್ಮೆ ಮತ್ತು ನಿಜವಾದ ಬದಲಾವಣೆಯ ಕಥೆಗಳಿಗೆ. ಒಂದು ಧಾರವಾಡ ಪೇಡ, ಹುಬ್ಬಳ್ಳಿ ಕುರ್ಮಿಟ್ ಅಥವಾ ಬೆಳಗಾವಿ ಕುಂದಾ ಹಿಡ್ಕೊಂಡು ಕುಳಿತುಕೊಳ್ಳಿ. ಇಂದು ನಾವು ಮಾತಾಡೋದು ಗಾಳಿ ಸುದ್ದಿಗಳಲ್ಲ, ನಿಜವಾದ ಅಭಿವೃದ್ಧಿ ಕಥೆ. ಜನಸಂಖ್ಯೆ ಮತ್ತು ನಗರ ವಿಸ್ತರಣೆ. ಹುಬ್ಬಳ್ಳಿ ಧಾರವಾಡ ಸುಮಾರು ಒಂದು ಪಾಯಿಂಟ್ ಎರಡರಿಂದ ಒಂದು ಪಾಯಿಂಟ್ ಮೂರು ಮಿಲಿಯನ್ ಜನಸಂಖ್ಯೆ, ಉತ್ತರ ಕರ್ನಾಟಕದ ಅತಿ ದೊಡ್ಡ ನಗರ ಪ್ರದೇಶ. ಗಬ್ಬೂರು ಜಂಕ್ಷನ್ನಿಂದ ಗೋಕುಲ್ ರಸ್ತೆ, ಅಲ್ಲಿಯಿಂದ ಧಾರವಾಡ ಬೈಪಾಸ್ ತನಕ ನಗರ ವಿಸ್ತರಣೆ ಲಿಟ್ರಲ್ಲಿ ದೋಸೆ ಹಬ್ಬಿಸಿದ ಹಾಗೆ ಆಗ್ತಿದೆ. ಹೆಹೆ. ಬಿಆರ್ಟಿಎಸ್ ಈಗ ಮೆಟ್ರೋ ಇರದವರ ಮೆಟ್ರೋ. ಹಾರ್ನ್ ಹೆಚ್ಚು, ಆದರೆ ಸೌಕರ್ಯವೂ ಇದೆ. ಹುಬ್ಬಳ್ಳಿ ಜನರು ಹೇಳೋ ಹಾಗೆ ಉತ್ತರ ಕರ್ನಾಟಕದ ಬೆಂಗಳೂರು. ವೇಗ, ವ್ಯವಹಾರ, ಟ್ರಾಫಿಕ್ ಎಲ್ಲವೂ ಕಾಪಿ ಪೇಸ್ಟ್. ಬೆಳಗಾವಿ ಸುಮಾರು ಏಳರಿಂದ ಎಂಟು ಲಕ್ಷ ಜನ, ಆದರೆ ಬೆಳೆಯುವ ಶೈಲಿ ಬೇರೆ, ಶಾಂತ, ಸ್ವಚ್ಛ, ಯೋಜಿತ. ಹುಬ್ಬಳ್ಳಿ ತ್ವರಿತ, ಬೆಳಗಾವಿ ಸ್ಥಿರ. ಒಂದೇ ರಾಜ್ಯದ ಇಬ್ಬರು ತಮ್ಮಂದಿರಂತಿದ್ರೆ ಒಬ್ಬರು ಓಡೋರು, ಇನ್ನೊಬ್ಬರು ಹೇಳೋರು, ನಾನು ಸಮಯಕ್ಕೆ ಸೇರ್ತೀನಿ, ಚಿಂತೆ ಬೇಡ. ಗುಡ್ನೆಸ್. ವಿಮಾನ ನಿಲ್ದಾಣಗಳು, ಆಕಾಶದ ಹೊಸ ಹಾದಿಗಳು. ಹುಬ್ಬಳ್ಳಿ ವಿಮಾನ ನಿಲ್ದಾಣ ಹೊಸ ಟರ್ಮಿನಲ್, ರನ್ವೇ ವಿಸ್ತರಣೆ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಪೂರ್ಣಗೊಳ್ಳಲಿದೆ. ಸೌರಶಕ್ತಿ ಉಪಯೋಗಿಸುತ್ತಿದೆ, ಹಸಿರು ಬೆಳವಣಿಗೆ. ಬೆಳಗಾವಿ ವಿಮಾನ ನಿಲ್ದಾಣ ಕೂಡ ಹೊಸ ಟರ್ಮಿನಲ್ ನಿರ್ಮಾಣ ಹಂತದಲ್ಲಿದೆ ಮತ್ತು ಬೆಂಗಳೂರು, ಮುಂಬೈ, ಪುಣೆ, ಹೈದರಾಬಾದ್, ಚೆನ್ನೈಗೆ ನಿಯಮಿತ ವಿಮಾನ ಸೇವೆ ಇದೆ. ಹುಬ್ಬಳ್ಳಿ ಸದ್ದು ಮಾಡುತ್ತಾ ಹಾರುತ್ತಿದೆ, ಬೆಳಗಾವಿ ಮೌನವಾಗಿ ಪ್ರಗತಿ ತೋರಿಸ್ತಿದೆ. ಎರಡೂ ಸೇರಿ ಉತ್ತರ ಕರ್ನಾಟಕದ ಆಕಾಶದ ದಿಕ್ಕು ಬದಲಾಯಿಸುತ್ತಿವೆ. ರೈಲು ಸಂಪರ್ಕ ಜೀವನಾಡಿ. ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಳಿ ಜಂಕ್ಷನ್ ಎ ಒನ್ ವರ್ಗದ ನಿಲ್ದಾಣ ಮತ್ತು ದಕ್ಷಿಣ ಪಶ್ಚಿಮ ರೈಲ್ವೆಯ ಮುಖ್ಯ ಕಚೇರಿ ಎಸ್ಡಬ್ಲ್ಯೂಆರ್ ಎಚ್ಕ್ಯೂ. ವಿಶ್ವದ ಅತಿ ಉದ್ದದ ರೈಲು ಪ್ಲಾಟ್ಫಾರ್ಮ್, ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ. ಅಲ್ಲಿಯಿಂದ ಇಲ್ಲಿಗೆ ನಡೆದ್ರೆ ನಿಮ್ಮ ಮೊಬೈಲ್ ಸ್ಟೆಪ್ಸ್ ಟಾರ್ಗೆಟ್ ಮುಗೀತು. ಹೆಹೆ. ಎಂಟು ಪ್ಲಾಟ್ಫಾರ್ಮ್ಗಳು ಬೆಂಗಳೂರು, ಗೋವಾ, ಪುಣೆ, ಮುಂಬೈ, ಚೆನ್ನೈ, ಅಹಮದಾಬಾದ್ ಸಂಪರ್ಕ. ಹುಬ್ಳಿ ರೈಲು ಜಾಲದ ನಾಡಿ ಕೇಂದ್ರ. ಬೆಳಗಾವಿ ನಿಲ್ದಾಣ ಎಸ್ಡಬ್ಲ್ಯೂಆರ್ ಪ್ರಾದೇಶಿಕ ಕೇಂದ್ರ. ಐದು ಪ್ಲಾಟ್ಫಾರ್ಮ್ಗಳು, ನವೀಕೃತ ಸೌಲಭ್ಯಗಳು ಮತ್ತು ಪಶ್ಚಿಮ ಕರಾವಳಿ ಸಂಪರ್ಕಗಳೊಂದಿಗೆ ಸಜ್ಜಾಗಿದೆ. ಹುಬ್ಬಳ್ಳಿ ಚಾಲಕ, ಬೆಳಗಾವಿ ಸೇತುವೆ ಎರಡೂ ಸೇರಿ ಉತ್ತರ ಕರ್ನಾಟಕವನ್ನು ಭಾರತದ ಹಾದಿಗೆ ಕೊಂಡು ಹಾಕುತ್ತಿವೆ. ಚಿಲ್ಲರೆ ವ್ಯಾಪಾರ ಮತ್ತು ಆತಿಥ್ಯ, ಹೊಸ ಮುಖ.
ಹುಬ್ಬಳ್ಳಿ ಈಗ ಹೊಸ ಶಾಪಿಂಗ್ ಸಂಸ್ಕೃತಿಗೆ ಕಾಲಿಟ್ಟಿದೆ. ಇನಾರ್ಬಿಟ್ ಮಾಲ್ ಹುಬ್ಬಳ್ಳಿ, ಏಳು ಪರದೆಗಳ ಮಲ್ಟಿಪ್ಲೆಕ್ಸ್ ಮತ್ತು ದೊಡ್ಡ ಬ್ರ್ಯಾಂಡ್ಗಳು. ರಹೇಜಾ ಗ್ರೂಪ್ ನಿರ್ಮಿಸಿದ ಉತ್ತರ ಕರ್ನಾಟಕದ ಮೊದಲ ಪ್ರೀಮಿಯಂ ಲೈಫ್ಸ್ಟೈಲ್ ಮಾಲ್. ಹಾಗಾದ್ರೆ ಈಗ ಧಾರವಾಡ ಹೋಗೋಣ ಅನ್ನೋದನ್ನ ಬಿಟ್ಟು ಮಾಲ್ ಹೋಗೋಣ ಆಗಿದೆ. ಓಮಾಯ್! ಗೋಕುಲ್ ರಸ್ತೆ, Urban Oasis, South India Shopping Mall, West Side, Fortune Park ಮತ್ತು ಡೆನ್ನಿಸನ್ಸ್ ಹೋಟೆಲ್ಗಳ ಜೊತೆಗೆ ನಗರಕ್ಕೆ ಹೊಸ ಮೆಟ್ರೋ ಲುಕ್ ಕೊಟ್ಟಿವೆ. ಬೆಳಗಾವಿ ಶಾಂತ ಆದರೆ ಶ್ರೇಯಸ್ಸಿನ ನಗರ. City Centre Mall, Modi Mall, Maruti Galli, Bargain ಮತ್ತು ಬ್ರ್ಯಾಂಡ್ ಎರಡೂ ಒಂದೇ ರಸ್ತೆಯಲ್ಲಿ ಸಿಗುತ್ತವೆ. ಮತ್ತೆ ಫೇರ್ಫೀಲ್ಡ್ ಮ್ಯಾರಿಯಟ್ ಬೆಳಗಾವಿ.
ಶಿಕ್ಷಣ ಮತ್ತು ಹೊಸತನ. ಬೆಳಗಾವಿ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನ ಹೊಂದಿದೆ. ಕೆಎಲ್ಇ ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಮತ್ತು ಹಲವಾರು ತಾಂತ್ರಿಕ ಮತ್ತು ವೈದ್ಯಕೀಯ ಕಾಲೇಜುಗಳು ಇವೆ. ಹುಬ್ಬಳ್ಳಿ, ಧಾರವಾಡ ಹೊಸ ಸಂಶೋಧನೆ ಮತ್ತು ತಂತ್ರಜ್ಞಾನ ಕೇಂದ್ರವಾಗಿ ಬೆಳೆಯುತ್ತಿದೆ. ಕೆಎಲ್ಇ ತಂತ್ರಜ್ಞಾನ ವಿಶ್ವವಿದ್ಯಾಲಯ, I I T Dharwad, I I T, K N S, S D M college ತಂತ್ರಜ್ಞಾನ, ಸಂಶೋಧನೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ಕಾರಣವಾಗಿವೆ. ಸ್ಯಾಂಡ್ಬಾಕ್ಸ್ ಸ್ಟಾರ್ಟ್ಅಪ್ಸ್ ಸ್ಥಳೀಯ ಉದ್ಯಮಿಗಳಿಗೆ ಮಾರ್ಗದರ್ಶನ ನೀಡುತ್ತಿದೆ. ಕೈಗಾರಿಕೆ ಮತ್ತು ಆರ್ಥಿಕತೆ. ಬೆಳಗಾವಿ ಎಂಜಿನಿಯರಿಂಗ್, ಏರೋಸ್ಪೇಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರಗಳಲ್ಲಿ ವಿಸ್ತಾರಗೊಂಡಿದೆ. ಏಕ್ವಸ್ ಏರೋಸ್ಪೇಸ್ ಸೆಸ್ ಪ್ರಮುಖ ಕೈಗಾರಿಕಾ ಘಟಕವಾಗಿದೆ. ಇನ್ವೆಸ್ಟ್ ಕರ್ನಾಟಕ ಯೋಜನೆಯಡಿ ಹೊಸ ಕೈಗಾರಿಕಾ ಯೋಜನೆಗಳು ಪ್ರಗತಿಯಲ್ಲಿವೆ. ಹುಬ್ಬಳ್ಳಿ, ಧಾರವಾಡ ಸೇವಾ, ಲಾಜಿಸ್ಟಿಕ್ಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ವಲಯಗಳಲ್ಲಿ ಬೆಳೆಯುತ್ತಿದೆ. ನೈಡೆಕ್ ಮ್ಯಾನುಫ್ಯಾಕ್ಚರಿಂಗ್ ಕ್ಯಾಂಪಸ್ ಕೋಟೂರು, ಬೆಳೂರು ಮತ್ತು ಏಕ್ವಸ್ ಫಮಸ್ಕ ಕ್ಲಸ್ಟರ್ ಮೊದಲ ಹಂತ ಕಾರ್ಯನಿರ್ವಹಣೆಯಲ್ಲಿದೆ. ಉದ್ಯೋಗ ಮತ್ತು ಉತ್ಪಾದನೆಗೆ ಸಹಕಾರಿಯಾಗಿವೆ. ಇಲೆಕ್ಟ್ರಿಕ್ ರಾಪಿಡ್ ಟ್ರಾನ್ಸಿಟ್ ಎರ್ಟ್ ಯೋಜನೆ ಹುಬ್ಬಳ್ಳಿ, ಧಾರವಾಡ ನಡುವಿನ ಸಂಪರ್ಕ ಸುಧಾರಣೆಗೆ ಉದ್ದೇಶಿತವಾಗಿದೆ. ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿ ಎರಡು ನಗರಗಳು ಉತ್ತರ ಕರ್ನಾಟಕದ ಬೆಳವಣಿಗೆಯ ಪ್ರಮುಖ ಭಾಗ. ಹುಬ್ಬಳ್ಳಿ ಭಾರತದ ಏಕೈಕ ರಾಷ್ಟ್ರೀಯ ಧ್ವಜ ತಯಾರಿಕಾ ಘಟಕ, ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಸ್ಥೆ ಇರುವ ಸ್ಥಳ. ಎರಡು ನಗರಗಳು ತಮ್ಮದೇ ಮಾರ್ಗದಲ್ಲಿ ಬೆಳೆಯುತ್ತಿವೆ ಮತ್ತು ಉತ್ತರ ಕರ್ನಾಟಕದ ಆರ್ಥಿಕ ವಿಕಾಸಕ್ಕೆ ಸಮಾನವಾಗಿ ಕೊಡುಗೆ ನೀಡುತ್ತಿವೆ. ವಿಡಿಯೋ ಇಷ್ಟ ಆಯ್ತಾ? ಆಗ ಒಂದ್ಸಲ ಲೈಕ್ ಕೊಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ರೋಚಕ ವಿಷಯಗಳು ಬರ್ತಾವೆ.